Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.
ಶ್ರೀಪೆರಂಬುದೂರಿನಲ್ಲಿ ನಮ್ಮ ಜೀಯರ್ ಸ್ವಾಮಿಗಳು. ದಿನಾಂಕ 11 ಫೆಬ್ರವರಿ 25, ಮಂಗಳವಾರ. ಶ್ರೀ ಶ್ರೀ ಯದುಗಿರಿ ಯತಿರಾಜ ಜೀಯರ್ ಸ್ವಾಮಿಯವರ ಮಂಗಳಾಶಾಸನ.
ನಮೋ ನಮೋ ಯತಿರಾಜ, ಓಂ ನಮೋ ಶ್ರಿತಕಲ್ಪಭೂಜ ವಿಶಿಷ್ಟಾದ್ವೈತ ಭಾಜ, ನಮಸ್ತೆ ದಿವ್ಯ ತೇಜ. ನಮೋ ನಮೋ ಯತಿರಾಜ, ಓಂ ನಮೋ ಶ್ರಿತಕಲ್ಪಭೂಜ ವಿಶಿಷ್ಟಾದ್ವೈತ ಭಾಜ, ನಮಸ್ತೆ ದಿವ್ಯ ತೇಜ. ಪ್ರಪನ್ನ ಕುಲ ಸದ್ಭೂಷಣ ವಿಷ್ಣುದಾಸ ಪರಿತೋಷಣ, ಪರಮ ಮಧುರ ಮೃದು ಭಾಷಣ ಪಾಪ ಜನ ಸಂಘ ಭೀಷಣ. ಪ್ರಪನ್ನ ಕುಲ ಸದ್ಭೂಷಣ ವಿಷ್ಣುದಾಸ ಪರಿತೋಷಣ, ಪರಮ ಮಧುರ ಮೃದು ಭಾಷಣ ಪಾಪ ಜನ ಸಂಘ ಭೀಷಣ. ನಮೋ ನಮೋ ಯತಿರಾಜ, ಓಂ ನಮೋ ಶ್ರಿತಕಲ್ಪಭೂಜ ವಿಶಿಷ್ಟಾದ್ವೈತ ಭಾಜ, ನಮಸ್ತೆ ದಿವ್ಯ ತೇಜ.
ಕುಮತ ಗಹನ ದಾವಾನಲ, ಕುಮತಿ ಸಿಂಧು ಬಡಬಾನಲ, ವಿಭುಧ ಬೃಂದ ಮಲಯಾನಿಲ, ಕುಟಿಲ ವಿಮತ ಜಂಜಾನಿಲ. ಕುಮತ ಗಹನ ದಾವಾನಲ, ಕುಮತಿ ಸಿಂಧು ಬಡಬಾನಲ, ವಿಭುಧ ಬೃಂದ ಮಲಯಾನಿಲ, ಕುಟಿಲ ವಿಮತ ಜಂಜಾನಿಲ. ನಮೋ ನಮೋ ಯತಿರಾಜ, ಓಂ ನಮೋ ಶ್ರಿತಕಲ್ಪಭೂಜ ವಿಶಿಷ್ಟಾದ್ವೈತ ಭಾಜ, ನಮಸ್ತೆ ದಿವ್ಯ ತೇಜ. ಶ್ರೀ ವಿಕುಂಠ ನಿರ್ವಾಹಕ, ಶ್ರೀಹರಿಪದ ಸಂವಾಹಕ, ಲೋಕೈಕ ಮೋಕ್ಷದಾಯಕ, ಲೋಕ ಶಾಂತಿ ಸಂಪಾದಕ. ಶ್ರೀ ವಿಕುಂಠ ನಿರ್ವಾಹಕ, ಶ್ರೀಹರಿಪದ ಸಂವಾಹಕ, ಲೋಕೈಕ ಮೋಕ್ಷದಾಯಕ, ಲೋಕ ಶಾಂತಿ ಸಂಪಾದಕ. ನಮೋ ನಮೋ ಯತಿರಾಜ, ಓಂ ನಮೋ ಶ್ರಿತಕಲ್ಪಭೂಜ ವಿಶಿಷ್ಟಾದ್ವೈತ ಭಾಜ, ನಮಸ್ತೆ.
ಗುರುಪುಷ್ಯ ಉತ್ಸವ ಮತ್ತು ಸ್ವಾಮಿ ರಾಮಾನುಜಾಚಾರ್ಯರಿಗೆ ವಜ್ರ ಹಾಗೂ ನವರತ್ನ ಖಚಿತ ಕಂಠಾಭರಣ ಸಮರ್ಪಣೆ. ಗುರು ಪುಷ್ಯ ಮಹೋತ್ಸವ. ಈ ಪುಣ್ಯ ದಿನದಂದು ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಜೀಯರ್ ಸ್ವಾಮಿಗಳು 200ಕ್ಕೂ ಹೆಚ್ಚು ಭಕ್ತರನ್ನು ಕರೆದುಕೊಂಡು ಸ್ವಾಮಿ ರಾಮಾನುಜರ ಜನ್ಮಕ್ಷೇತ್ರಕ್ಕೆ ಆಗಮಿಸಿದರು. ಸ್ಥಳೀಯ ಜೀಯರ್ ಸ್ವಾಮಿಗಳು ಹಾಗೂ ಆಲಯದ ಪದಾಧಿಕಾರಿಗಳು ಶ್ರೀ ಶ್ರೀ ಯದುಗಿರಿ ಯತಿರಾಜ ಜೀಯರ್ ಸ್ವಾಮಿಗಳಿಗೆ ಗೌರವಪೂರ್ವಕ ಸ್ವಾಗತ ನೀಡಿದರು. ಜೀಯರ್ ಸ್ವಾಮಿಗಳು ಮಂಗಳಾಶಾಸನ ನೆರವೇರಿಸಿ, ಭಕ್ತರ ಕ್ಷೇಮ ಸುಖಕ್ಕಾಗಿ ಪ್ರಾರ್ಥಿಸಲಿದ್ದಾರೆ. Srivaishnava Samagama.
ಶ್ರೀವೈಷ್ಣವ ಸಂಪ್ರದಾಯದ ಶ್ರೀಮಂತ ಪರಂಪರೆ, ಉಪದೇಶಗಳು ಮತ್ತು ಆಚರಣೆಗಳನ್ನು ನಿಮಗೆ ತಲುಪಿಸುವುದು ಮತ್ತು ಆಧ್ಯಾತ್ಮಿಕ ಸೇವೆಯಲ್ಲಿ ನಿಮ್ಮನ್ನು ಏಕೀಕರಿಸುವುದು ನಮ್ಮ ಚಾನೆಲ್ ಉದ್ದೇಶವಾಗಿದೆ. ನಮಗೆ ನಿಮ್ಮ ಬೆಂಬಲದ ಅಗತ್ಯವಿದೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ಇದು ನಿಮಗೆ ಹೊಸ ವಿಡಿಯೋಗಳನ್ನು ಕೇವಲ ಒಂದೇ ಕ್ಲಿಕ್ಕಿನ ಮೂಲಕ ತಲುಪಿಸಲು ಸಹಾಯ ಮಾಡುತ್ತದೆ.